ಹಲೋ ಫ್ರೆಂಡ್, ನಮಸ್ಕಾರ ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇದು ಈ ಸರಿ ಏನು ಒಂದು ವರ್ಕ್ ಬ್ಲೌಸ್ನ ಯಾವ ರೀತಿ ಕಟ್ ಮಾಡೋದಂತ ತೋರಿಸ್ತಾ ಇದ್ದೀನಿ. ನಾರ್ಮಲ್ಲಾಗಿ ಬ್ಲೌಸ್ನ ಲೈನಿಂಗ್ನ ಯಾವ ಥರ ಕಟ್ ಮಾಡ್ಕೊಳ್ಳೋದು, ಸಾದಾ ಬ್ಲೌಸ್ ಥರನೇ ಕಟ್ ಮಾಡಿಕೊಂಡು ಆ ನಂತರ ಅದನ್ನ ಪಾರ್ಟ್ಸ್ ಕರೆಕ್ಟಾಗಿ ಬ್ಯಾಕು, ಫ್ರಂಟು, ಸ್ಲೀವ್, ಕ್ರಾಸ್ ಬೆಲ್ಟ್ನ ಕಟ್ ಮಾಡಿಕೊಂಡು ಈಗ ಈ ಬಟ್ಟೆನ ಕರೆಕ್ಟಾಗಿ ಫೋಲ್ಡ್ ಮಾಡಿಕೊಂಡು ಸ್ಲೀವ್ನ ಫಸ್ಟ್ ಕಟ್ ಮಾಡಿ ತಕ್ಕೊಳ್ಳೋಣ. ಎರಡು ಫೋಲ್ಡು ಕರೆಕ್ಟಾಗಿ ಹಿಂದೆ ಮುಂದೆ ನೋಡಿಕೊಂಡು ಹಿಂದ್ಗಡೆಗೆ ಕರೆಕ್ಟಾಗಿ ಅದು ವರ್ಕ್ ಅದೇ ಪ್ಲೇಸಲ್ಲಿ ಕುಂತಿದೆಯಾ ನೋಡಿಕೊಂಡು ಅದ ನಂತರ ಇನ್ನೊಂದು ಫೋಲ್ಡ್ ಮಾಡ್ಕೊಳ್ಳಿ. ನಾಲ್ಕು ಫೋಲ್ಡ್ ಹಾಕ್ಕೊಂಡು ಬಟ್ಟೆ ಸರಿ ಮಾಡ್ಕೊಳ್ಳಿ. ಕೆಳಗಡೆ ಮೇಲೆ ಬಟ್ಟೆ ಸರಿಯಾಗಿ ಇಟ್ಕೊಂಡು ಸ್ಲೀವ್ನ ಅದ್ರ ಮೇಲೆ ಇಟ್ಟು ಅದೇ ರೀತಿಯಾಗಿ ಕಟ್ ಮಾಡ್ಕೊಳೋದು. ಸ್ವಲ್ಪ ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳಿ. ಸ್ಟಿಚಿಂಗ್ ಆಗ್ತಾ ಆಗ್ತಾ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೊಂಡು ತೆಗೀರಿ. ಇದೇ ರೀತಿಯಾಗಿ ಸ್ಲೀವ್ನ ಕಟ್ ಮಾಡ್ಕೊಳ್ಳಿ. ವರ್ಕ್ ಬ್ಲೌಸ್ನ ಇಷ್ಟು ಈಸಿಯಾಗಿ ಕಟ್ ಮಾಡ್ಬೋದು. ಈಗ ಫ್ರಂಟು ಬ್ಯಾಕ್ ಸೈಡಿಂದು ಬ್ಯಾಕ್ನ ಕರೆಕ್ಟಾಗಿ ಹಿಂದ್ಗಡೆಗೆ ನೋಡ್ಕೊಳ್ರಿ. ಶೋಲ್ಡ್ರು ಕರೆಕ್ಟಾಗಿ ವರ್ಕು ಕರೆಕ್ಟಾಗಿ ಸಿಗುತ್ತೆ. ಹಿಂಗೆ ಕೈ ಇಟ್ಟಾಗ ಮೇಲೆ ಕೆಳಗೆ ಒಂದೇ ಅಳತೆಗೆ ಬಂದಿದೆಯಾ ಅನ್ನೋದು ಗೊತ್ತಾಗುತ್ತೆ ನಮಗೆ. ಬಟ್ಟೆನ ಕರೆಕ್ಟಾಗಿ ಫೋಲ್ಡ್ ಮಾಡಿಕೊಂಡು ಪಿನ್ ಹಾಕ್ಕೊಳ್ಳಿ. ಅಲ್ಲಲ್ಲಲ್ಲ ಒಂದು ಸೂಜಿ ಪಿನ್ ಇರುತ್ತಲ್ಲ ಅದನ್ನ ಆ ರೀತಿಯಾಗಿ ಬಟ್ಟೆನ ಕರೆಕ್ಟಾಗಿ ಮಾಡಿಕೊಂಡು ಅದ್ರ ಮೇಲೇನು ಗುಂಡು ಪಿನ್ ಸಿಗಿಸ್ಕೊಂಡ್ರೆ ಕರೆಕ್ಟಾಗಿ ಕಟ್ ಮಾಡ್ಬೋದು. ನಿಮಗೆ ಬಟ್ಟೆ ಶೇಕ್ ಆಗಲ್ಲ. ನಮಗೆ ಪ್ರಾಕ್ಟೀಸ್ ಇರೋದ್ರಿಂದ ನಾವು ಹಂಗೆ ಕಟ್ ಮಾಡಿದ್ದೀವಿ. ನಿಮಗೆ ಪ್ರಾಕ್ಟೀಸ್ ಇಲ್ಲದೆ ಇರೋರಿಗೆ ಪಿನ್ ಹಾಕ್ಕೊಂಡು ಅಲ್ಲಲ್ಲಿ ಒಂದೊಂದು ಒಂದು 3 ಪಿನ್ ಹಾಕಿದರೆ ಸಾಕು, ಬಟ್ಟೆ ಶೇಕ್ ಆಗಲ್ಲ. ಅದ್ರ ಬಟ್ಟೆ ಮೇಲೆ ಒಂದು ಕೈ ಯಾವಾಗಲೂ ಇರಲಿ ಕಟ್ ಮಾಡೋವಾಗ, ಬಟ್ಟೆ ಸರ್ಕಣಲ್ಲ ಆ ಕಡೆ ಈ ಕಡೆ. ಇದೇ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಎಕ್ಸ್ಟ್ರಾ ಬಿಟ್ಕೊಳ್ಳಿ. ಸ್ಟಿಚ್ ಆದಮೇಲೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ಕೊಳ್ಳಿ. ನೆಕ್ನ ನಾನು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೆ, ಅರ್ಧ ಇಂಚ್ ಮುಕ್ಕಾಲು ಇಂಚು. ಅದನ್ನು ನೆಕ್ಸ್ಟು ಹೊಲಿಯೋದೊಂದು ವೀಡಿಯೋ ಹಾಕ್ತೀನಿ ನಿಮಗೆ. ಆ ವಿಡಿಯೋದಲ್ಲಿ ಹೊಲಿಯೋದನ್ನ ತೋರಿಸ್ತೀನಿ ನೀಟಾಗಿ. ಅದೇ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಈಗೇನು ತೋರಿಸ್ತೀನಲ್ಲ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ನೀಟಾಗಿ ಕಟ್ ಮಾಡ್ಕೊಳ್ಳ್ರಿ. ಕಚ್ ಕಚ್ ಹಾಕಬೇಡ್ರಿ ಬ್ಲೌಸಲ್ಲೆಲ್ಲ.
ಇದೇ ರೀತಿಯಾಗಿ ನಾನು 1 ಇಂಚಷ್ಟು ಎಕ್ಸ್ಟ್ರಾನ ಬಿಟ್ಟಿದ್ದೀನಿ. ಆಮೇಲೆ ನೀವು ಕ್ಲೀನಾಗಿ ಸ್ಟಿಚ್ ಮಾಡೋವಾಗ ತೋರಿಸ್ತೀನಿ ನಾನು ಅದನ್ನ ಯಾವ ರೀತಿಯಾಗಿ ಸ್ಟಿಚ್ ಮಾಡಬೇಕು ಅಂತ. ಈಗ ಫ್ರಂಟ್ನೂ ಅಷ್ಟೇ ರೈಟ್ ಸೈಡಲ್ಲಿ ವರ್ಕ್ ಬಂದಿರುತ್ತೆ, ನೋಡ್ಕೊಂಡು ಕಟ್ ಮಾಡಿ. ಎಕ್ಸ್ಟ್ರಾ ಬಿಟ್ಕೊಂಡು ಒಂದು ಸ್ವಲ್ಪ ಇದು 48 ಇಂಚ್ ಬ್ಲೌಸು, 48 ಇಂಚ್ ಅವ್ರ ಬಾಡಿ ಮೆಜರ್ಮೆಂಟ್ ಇರೋದು. ಇದೇ ರೀತಿಯಾಗಿ ಫ್ರಂಟ್ನ ಕಟ್ ಮಾಡ್ಕೊಳ್ಳಿ. ಆದಷ್ಟು ನಮ್ಮ ಚಾನಲ್ನ ನೋಡ್ತಾ ಇರಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮ ಬೆಂಬಲ ಸದಾ ನಮಗೆ ಹೀಗೆ ಸಿಗ್ತಾಯಿದೆ. ನಾವು ಇನ್ನೂ ಹಲವಾರು ವೀಡಿಯೋಗಳನ್ನ ಮಾಡ್ತಾ ಇರ್ತೀವಿ. ನಿಮಗೆ ಯಾವ ಥರ ವೀಡಿಯೋ ಬೇಕು ಅಂತಲೂ ನಮಗೆ ಕಾಮೆಂಟ್ ಮಾಡಿ. ಅದೇನು ಅರ್ಥ ಆಗಿಲ್ಲ ಅಂದ್ರೂ ಕಾಮೆಂಟ್ ಮಾಡಿ, ಅದನ್ನು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಕರೆಕ್ಟ್ ಮಾಡ್ತೀವಿ. ಇದೇ ರೀತಿಯಾಗಿ ಕಟ್ ಮಾಡಿದ್ರೆ ಫ್ರಂಟು ಮುಗೀತತಿ. ಫ್ರಂಟ್ ಆಯಿತು, ಬ್ಯಾಕ್ ಆಯಿತು, ಸ್ಲೀವ್ ಆಯಿತು. ನೆಕ್ಸ್ಟ್ ಕ್ರಾಸ್ ಬೆಲ್ಟು. ಇದೇ ರೀತಿಯಾಗಿ ಕ್ರಾಸ್ ಬೆಲ್ಟ್ನ ಕಟ್ ಮಾಡ್ಕೊಳ್ಳಿ. 2 ಪೀಸ್ ಇಟ್ಕೊಳ್ಳಿ, ಅಪೋಸಿಟ್ ಅಪೋಸಿಟ್ ಇರಬೇಕು ಅದು ಪೀಸು. ಕ್ರಾಸ್ ಬೆಲ್ಟ್ ಒಂದು ಕಟ್ ಮಾಡ್ಕೊಂಡ್ರೆ ಬ್ಲೌಸ್ ಕಟ್ಟಿಂಗ್ ಮುಗಿಯುತ್ತೆ ಅಲ್ಲಿಗೆ. ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಒಂದು ನೀವು ಕುಂತು ಬ್ಲೌಸ್ ಫುಲ್ ರೆಡಿ ಆದಮೇಲೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಕೊಟ್ಕೊಂಡು ಆನಂತರ ನೀವು ಫಿನಿಶಿಂಗ್ ಕೊಡಿ. ಇಷ್ಟೇ. ಇಷ್ಟನ್ನು ಕರೆಕ್ಟಾಗಿ ಕಟ್ ಮಾಡ್ಕೊಂಡು ಕುಂತ್ರೆ ಮಿಷಿನ್ ಮೇಲೆ ಯಾವುದನ್ನು ಕಟ್ ಮಾಡೋದು ಇರೋದಿಲ್ಲ. ಸೊ ಈಸಿ ಮೆಥಡಲ್ಲಿ ನಿಮಗೆ ವರ್ಕ್ ಬ್ಲೌಸ್ನ ಯಾವ ರೀತಿ ಸುಲಭವಾಗಿ ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀವಿ ಫ್ರೆಂಡ್. ನಮಸ್ತೆ.